ನಮಸ್ಕಾರ ಸ್ನೇಹಿತರೆ, ಒಂದೆರಡು ಮೂರು ದಿನದಿಂದ ಇಂಟರ್ನೆಟ್ಟಲ್ಲಿ ಒಂದು ವೈರಲ್ ಸುದ್ದಿ ಹರಿದಾಡ್ತಾ ಇದೆ. ಅದೇನಪ್ಪ ಅಂತಂದ್ರೆ ಕ್ಷುದ್ರಗ್ರಹ ಅಂದರೆ ಆಸ್ಟ್ರಾಯ್ಡ್ ಭೂಮಿಗೆ ಬಂದು ಬೀಳುತ್ತೆ ಅಂತ. ಅದರಲ್ಲೂ ಭಾರತ ದೇಶದ ಮುಂಬೈ ಮತ್ತು ಕೋಲ್ಕತಾ ನಗರದಂತಹ ದೊಡ್ಡ ದೊಡ್ಡ ನಗರಗಳಲ್ಲಿ ಕ್ಷುದ್ರಗ್ರಹ ಬಂದು ಅಪ್ಪಳಿಸುತ್ತೆ ಅಂತ ಸುದ್ದಿ. ಈ ಸುದ್ದಿ ನೋಡಿದ ಮೇಲೆ 99% ಜನ ನಂಬಲ್ಲ, ಬರೀ ಇದು ಸುಳ್ಳು ಸುದ್ದಿ ಅಂತ ಸುಮ್ಮನಾಗ್ತಾರೆ. ನಾನು ಈ ಸುದ್ದಿಯನ್ನು ಓದಿದ ಮೇಲೆ ಸಂಪೂರ್ಣವಾಗಿ ಇದು ಗಾಳಿ ಸುದ್ದಿ ಹಬ್ಬಿಸಿದ್ದಾರೆ ಅಂದುಕೊಂಡು ಸುಮ್ಮನಾಗಿ ಬಿಟ್ಟೆ. ಆದರೆ ಈ ಸುದ್ದಿಯ ಮೇಲೆ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ ಮೇಲೆ ಅರಿವಾಯ್ತು, ಇದು ಸುಳ್ಳು ಸುದ್ದಿ ಅಲ್ಲ, ಕಟ್ಟು ಕಥೆಯೂ ಅಲ್ಲ, ಗಾಳಿ ಸುದ್ದಿನೂ ಅಲ್ಲ, ಇದು 100% ನಿಜವಾದ ಸುದ್ದಿ. ಹಾಗಾದ್ರೆ ಮುಂಬೈ ಮತ್ತು ಕೋಲ್ಕತಾ ನಗರಗಳಲ್ಲಿ ಕ್ಷುದ್ರಗ್ರಹ ಬೀಳುತ್ತಾ ಅಂತ ನೀವು ಕೇಳ್ತಾ ಇದ್ದೀರಾ? ಎಸ್, ಹೌದು, ಖಂಡಿತವಾಗಿಯೂ ಬೀಳುತ್ತೆ. ಇದೇ ವಿಚಾರವಾಗಿ ಪ್ರಪಂಚಾದ್ಯಂತ ಡಿಸ್ಕಷನ್ಗಳು ಶುರುವಾಗಿದೆ. 2012ರಲ್ಲಿ ಇದೇ ರೀತಿಯ ಒಂದು ಗಾಳಿ ಸುದ್ದಿ ಹಬ್ಬಿತ್ತು, ಭೂಮಿ ಅಂತ್ಯ ಆಗುತ್ತೆ, ಎಲ್ಲರೂ ಸಾಯ್ತಾರೆ ಅಂತ. ಇದು ಎಷ್ಟರ ಮಟ್ಟಿಗೆ ಹಬ್ಬಿತ್ತು ಅಂದ್ರೆ ಭೂಮಿ ಅಂತ್ಯ ಆಗೇ ಆಗುತ್ತೆ ಅಂತ ಪ್ರತಿಯೊಬ್ಬರೂ ನಂಬೇ ಬಿಟ್ಟಿದ್ರು. ಆದ್ರೆ ಏನೂ ಆಗ್ಲೇ ಇಲ್ಲ. ನಂತರ ಗೊತ್ತಾಗಿದ್ದು 2012ನೇ ಇಸ್ವಿಯಲ್ಲಿ ತೆರೆಕಂಡ 2012 ಬ್ಲಾಕ್ ಬಾಸ್ಟರ್ ಸಿನಿಮಾದ ಗಿಮಿಕ್ ಅಂತ. ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಗಿಮಿಕ್ ಮಾಡಿದ್ರು. ಈ 2012 ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಪ್ರಪಂಚಾದ್ಯಂತ 6,000 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡುತ್ತೆ. ಫಿಲಂಗೆ ಖರ್ಚಾಗಿದ್ದು 100 ಕೋಟಿ ರೂಪಾಯಿ. 2012 ಭೂಮಿ ಅಂತ್ಯ ಅಂತ ಗಿಮಿಕ್ ಮಾಡೋದಕ್ಕೆ ಖರ್ಚು ಮಾಡಿದ್ದು 10 ಕೋಟಿ ರೂಪಾಯಿ. 2018ನೇ ಇಸ್ವಿಯಲ್ಲಿ ಯುನೈಟೆಡ್ ಸ್ಟೇಟ್ಸ್ ದೇಶದ ಫ್ಲೋರಿಡಾ ರಾಜ್ಯದ ಮಯಾಮಿ ನಗರದ ಸಮುದ್ರಕ್ಕೆ ಒಂದು ಆಸ್ಟ್ರಾಯ್ಡ್ ಬಂದು ಬೀಳುತ್ತೆ. ಈ ಕ್ಷುದ್ರಗ್ರಹ ಇದ್ದ ತೂಕ ಕೇವಲ 5 kg. ಆದರೆ ಇದು ಬಿದ್ದ ರಭಸಕ್ಕೆ ಸಮುದ್ರದಲ್ಲಿ ಒಂದು ಸುನಾಮಿನೇ ಸೃಷ್ಟಿಯಾಗುತ್ತೆ. ಇದ್ರ ಬಗ್ಗೆ ವಿಜ್ಞಾನಿಗಳು ಮುಂಚೆನೇ ಹೇಳಿದ್ರು, ಆದರೆ ಜನತೆ ಇದನ್ನು ನಂಬಿರಲಿಲ್ಲ. ಸ್ನೇಹಿತರೆ, ಡಿಸೆಂಬರ್ ತಿಂಗಳು 2032ನೇ ಇಸ್ವಿ ಕ್ಷುದ್ರಗ್ರಹ ಭೂಮಿ ಮೇಲೆ ಬೀಳುತ್ತೆ, ಅದರಲ್ಲೂ ಮುಂಬೈ ಕೋಲ್ಕತಾ ನಗರವೇ ಟಾರ್ಗೆಟ್ ಎಂಬ ಸುದ್ದಿ ಓದಿದ ಜನರು ನಂಬಲ್ಲ. ಆದರೆ ಈ ಸುದ್ದಿ ಖಂಡಿತವಾಗಿಯೂ ಸತ್ಯ. NASA, the National Aeronautics and Space Administration, ESA, European Space Agency, CNSA, China National Space Administration, Roscosmos, Russian State Corporation for Space Activities. ಈ ನಾಲ್ಕು ಸಂಸ್ಥೆಯು ಹೇಳ್ತಾ ಇರೋದು ಕೇವಲ ಒಂದೇ ಮಾತು, ಅದು ಕ್ಷುದ್ರಗ್ರಹ ಮುಂಬೈ ಕೋಲ್ಕತಾ ನಗರದ ಮೇಲೆ ಅಪ್ಪಳಿಸುವ ಸಾಧ್ಯತೆ ತುಂಬ ಹೆಚ್ಚಿದೆ. ಡಿಸೆಂಬರ್ 2024ನೇ ಇಸ್ವಿಯಲ್ಲಿ ಈ ಕ್ಷುದ್ರಗ್ರಹ ಪತ್ತೆ ಆಗುತ್ತೆ. ಇದರ ಮೇಲೆ ರಿಸರ್ಚ್ ಮಾಡಿದಾಗ ಒಂದು ಸತ್ಯ ಬೆಳಕಿಗೆ ಬರುತ್ತೆ. ಈ ಕ್ಷುದ್ರಗ್ರಹವು ಚಲಿಸುತ್ತಿರುವ ಈ ಒಂದು ಬೆಲ್ಟ್ ಅನ್ನು ಗಮನಿಸಿದಾಗ ಡಿಸೆಂಬರ್ 22, 2032ನೇ ಇಸ್ವಿಯಲ್ಲಿ ಈ ಕ್ಷುದ್ರಗ್ರಹ ಭೂಮಿಯ ಹತ್ತಿರ ಬರುತ್ತೆ ಮತ್ತು ಈ ಕ್ಷುದ್ರಗ್ರಹದ ಸಣ್ಣ ಸಣ್ಣ ತುಂಡುಗಳು ನಗರದ ಮೇಲೆ ಬೀಳುತ್ತೆ. ಹಾಗಾಗಿ ಈ ಕ್ಷುದ್ರಗ್ರಹವನ್ನು ಸಿಟಿ ಕಿಲ್ಲರ್ ಅಂತ ನಾಮಕರಣ ಮಾಡಲಾಗಿದೆ. ಎಸ್, ಹೌದು ಸ್ನೇಹಿತರೆ, ಇದು ಸಿಟಿ ಕಿಲ್ಲರ್. ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ನಗರ ಕೊಲೆಗಾರ ಈ ಕ್ಷುದ್ರಗ್ರಹ. ಸ್ನೇಹಿತರೆ, ವರದಿಗಳ ಪ್ರಕಾರ ವಿಜ್ಞಾನಿಗಳು ಪ್ರಸ್ತುತ ಪಥದ ದತ್ತಾಂಶವನ್ನು ಆಧರಿಸಿ ಆಗಬಲ್ಲ ಪ್ರಭಾವದ ಕಾರಿಡಾರನ್ನು ಅನುಕರಿಸಿದರೆ 2032ನೇ ಇಸ್ವಿಯಲ್ಲಿ ಈ ಕ್ಷುದ್ರಗ್ರಹ ಭೂಮಿಗೆ ಡಿಕ್ಕಿ ಹೊಡೆದರೆ ಕೊಲಂಬಿಯಾ, ನೈಜೀರಿಯಾ, mumbai ಸೇರಿದಂತೆ ಪ್ರಮುಖ ಮಹಾನಗರಗಳ ಪ್ರದೇಶಗಳ ಮೇಲೆ ದೊಡ್ಡ ಪರಿಣಾಮವೇ ಬೀರಬಹುದು ಅಂತ ಹೇಳಲಾಗಿದೆ. ಈ ಕ್ಷುದ್ರಗ್ರಹದ ಗಾತ್ರ ಎರಡು ರೀತಿ ಗುರುತಿಸಲಾಗಿದೆ. 130ರಿಂದ 300 ಅಡಿ ಒಂದು ಗಾತ್ರ ಆದರೆ ಮತ್ತೊಂದು ಗಾತ್ರ 300ರಿಂದ 600 ಅಡಿ. ಇಷ್ಟು ದೊಡ್ಡ ಗಾತ್ರದ ಕ್ಷುದ್ರಗ್ರಹದ ತುಣುಕುಗಳು ಭೂಮಿಗೆ ಬಂದು ಬಿದ್ದರೆ ನ್ಯೂಕ್ಲಿಯರ್ ಬಾಂಬ್ಗಿನ್ನ ಒಂದು ಪಟ್ಟು ಹೆಚ್ಚು ಪರಿಣಾಮಕಾರಿ ಆಗಿರುತ್ತೆ ಅಂತ ಹೇಳ್ತಾರೆ. ಈ ಕ್ಷುದ್ರಗ್ರಹವನ್ನು ತಡೆಯಲು ಪ್ರಯತ್ನ ಪಟ್ಟರೆ ಖಂಡಿತ ಆಗತ್ತೆ. ಹಾನಿಯಲ್ಲಿ 30% ರಿಂದ 40% ಕಮ್ಮಿ ಮಾಡಬಹುದು, ಆದರೆ ಸಂಪೂರ್ಣ ತಡೆಗಟ್ಟಲು ಅಸಾಧ್ಯ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. ವಿಜ್ಞಾನಿಗಳು ಒಂದು ಅಂದಾಜಿನ ಪ್ರಕಾರ ಈ ಕ್ಷುದ್ರಗ್ರಹದ ತುಣುಕು ಸರಿಸುಮಾರು ದೊಡ್ಡದಾದ ಒಂದು ಸಾಫ್ಟ್ವೇರ್ ಕಂಪನಿಯ ಕಚೇರಿಯ ಗಾತ್ರದಲ್ಲಿದೆ. ಈ ಕ್ಷುದ್ರಗ್ರಹ ಭೂಮಿಗೆ ಬಂದು ಅಪ್ಪಳಿಸಿದರೆ ಏನಾಗುತ್ತೆ ಅಂತ ಕೇಳಿದ ಪ್ರಶ್ನೆಗೆ ವಿಜ್ಞಾನಿಗಳು ಏನು ಹೇಳ್ತಾರೆ ಗೊತ್ತಾ? ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗ ಕ್ಷುದ್ರಗ್ರಹವು ಒಡೆಯಬಹುದು. 1908ರಲ್ಲಿ ನಡೆದ ಟಂಗಾಸ್ಕಾ ಘಟನೆಯಂತೆಯೇ ಹೆಚ್ಚಿನ ಶಕ್ತಿಯು ವಾಯು ಸ್ಫೋಟವನ್ನು ಸೃಷ್ಟಿಸಬಹುದು. 1908ರಲ್ಲಿ ಸೈಬೀರಿಯನ್ ಅರಣ್ಯದ ಸುಮಾರು 2000 ಚದರ ಕಿಲೋಮೀಟರನ್ನು ಒಂದೇ ಸಲ ನೆಲಸಮ ಮಾಡಿತ್ತು. ಸಾವಿರಾರು ಪ್ರಾಣಿಗಳು ಸುಟ್ಟು ಹೋದ್ರು, ಲಕ್ಷಾಂತರ ಬುಡಕಟ್ಟು ಜನಾಂಗಗಳು ಕೂಡ ಕಣ್ಮರೆಯಾದರು. ಈ ಕ್ಷುದ್ರಗ್ರಹದ ಪತನದ ಪರಿಣಾಮ ಎಷ್ಟರ ಮಟ್ಟಿಗೆ ಆಗಿತ್ತು ಅಂತಂದ್ರೆ ದಟ್ಟ ಅರಣ್ಯ ಪ್ರದೇಶ ಬರಡು ಭೂಮಿಯಾಗಿ ಬದಲಾಗಿ ಹೋಗುತ್ತೆ. ಇಂದಿಗೂ ಕೂಡ ಕ್ಷುದ್ರಗ್ರಹ ಬಿದ್ದ ಜಾಗದಲ್ಲಿ ಒಂದು ಸಣ್ಣ ಗಿಡ ಕೂಡ ಬೆಳೆದಿಲ್ಲ. ಇದೇ ರೀತಿಯ ಒಂದು ಸಂದರ್ಭ ಭಾರತ ದೇಶದ mumbai ಮತ್ತು ಕೋಲ್ಕತ್ತಾ ನಗರಗಳಲ್ಲಿ ಸಂಭವಿಸಬಹುದು ಅಂತ ಹೇಳ್ತಾರೆ. ಈ ಕ್ಷುದ್ರಗ್ರಹವು ವಾತಾವರಣದ ಪ್ರದೇಶದಿಂದ ಬದುಕುಳಿದರೆ ಅದು ಭೂಮಿಯ ಮೇಲ್ಮೈಗೆ ಬಂದು ಕುಳಿಯನ್ನು ಹೊಡೆದು ಸ್ಫೋಟಿಸುವ ಹೈಡ್ರೋಜನ್ ಬಾಂಬ್ಗೆ ಸಮಾನವಾದ ವಿನಾಶವನ್ನು ಉಂಟು ಮಾಡಬಹುದು. ಸುತ್ತಮುತ್ತಲಿನ ಪ್ರದೇಶವನ್ನು ಒಂದೇ ಸಲ ಧ್ವಂಸ ಮಾಡಿಬಿಡುತ್ತೆ. ಸ್ನೇಹಿತರೆ, ಈ ಸುದ್ದಿ ಕೇಳಿದ ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ತಲೆಯಲ್ಲಿ ಓಡುತ್ತಾ ಇರುತ್ತೆ. ಈಗ ಭೂಮಿ ಮೇಲೆ ವಿಜ್ಞಾನಿಗಳು ತುಂಬ ಮುಂದೆ ಸಾಗಿದ್ದಾರೆ, ದೊಡ್ಡ ದೊಡ್ಡ ಮಷಿನ್ಗಳು ಇದೆ, ದೊಡ್ಡ ದೊಡ್ಡ ತಂತ್ರಜ್ಞಾನಗಳು ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕ್ಷುದ್ರಗ್ರಹವನ್ನು ತಡೆಯೋಕೆ ಆಗಲ್ವಾ ಅಂತ ಈ ಒಂದು ಪ್ರಶ್ನೆಗೆ ವಿಜ್ಞಾನಿಗಳು ಕೊಟ್ಟ ಉತ್ತರ ಏನು ಗೊತ್ತಾ? ಕ್ಷುದ್ರಗ್ರಹ ಪ್ರತಿ ಸೆಕೆಂಡಿಗೆ 17 ಕಿಲೋಮೀಟರ್ ವೇಗದಲ್ಲಿ ಬರುತ್ತೆ. ಅಲ್ಲಿಗೆ ಪ್ರತಿ ಗಂಟೆಗೆ 61,165 ಕಿಲೋಮೀಟರ್ ವೇಗ. ಸ್ನೇಹಿತರೆ, ನೀವು ಕಾರ್, ಬೈಕ್ ಓಡಿಸಿದಾಗ 100 ಅಥವಾ 150 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಾ ಇರುವಾಗ ಅದರ ಪರಿಣಾಮ ನಿಮಗೆ ಗೊತ್ತೇ ಇರುತ್ತೆ. ಇಷ್ಟೊಂದು ವೇಗವಾಗಿ ಹೋಗುವಾಗ ಗಾಡಿಯನ್ನು ತಕ್ಷಣ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ, ಸ್ವಲ್ಪ ಯಾಮಾರಿದ್ರೂ ಆಕ್ಸಿಡೆಂಟ್ಗಳಾಗುತ್ತೆ. ಹೀಗಿರುವಾಗ 61,155 ಕಿಲೋಮೀಟರ್ ವೇಗ ಅಂದರೆ ನೀವೇ ಲೆಕ್ಕ ಹಾಕಿ. ಇಷ್ಟೊಂದು ವೇಗವಾಗಿ ಬರುವ ಆಸ್ಟ್ರಾಯ್ಡ್ ಅನ್ನು ತಡೆಯೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ರಷ್ಯಾ ದೇಶದ ಅವಂಗಾರ್ಡ್ ಎಂಬ ಒಂದು ಹೆಸರಿನ ಕ್ಷಿಪಣಿ ಇದೆ. ಈ ಕ್ಷಿಪಣಿ ಪ್ರತಿ ಗಂಟೆಗೆ 33,000 ಕಿಲೋಮೀಟರ್ ವೇಗವಾಗಿ ಹೋಗಿ ಬ್ಲಾಸ್ಟ್ ಮಾಡುತ್ತೆ. ಈ ಅವಂಗಾರ್ಡ್ ಕ್ಷಿಪಣಿ ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವ ಕ್ಷಿಪಣಿ. ಇಷ್ಟೊಂದು ವೇಗವಾಗಿ ಚಲಿಸುವ ಕ್ಷಿಪಣಿ ಇದ್ರೂ ಕೂಡ ಆಸ್ಟ್ರಾಯ್ಡ್ನ ಬ್ಲಾಸ್ಟ್ ಮಾಡೋದಕ್ಕೆ ಖಂಡಿತವಾಗಿಯೂ ಆಗೋದಿಲ್ಲ. ಭೂಮಿ ಪ್ರವೇಶ ಮಾಡುವ ಸಮಯದಲ್ಲಿ ಆಸ್ಟ್ರಾಯ್ಡ್ನ ಬ್ಲಾಸ್ಟ್ ಮಾಡಿದರೆ ಖಂಡಿತ ಅಪಾಯ.
ಭೂಮಿಗೆ ಬರುವ ಮುಂಚೆ ಆಸ್ಟ್ರಾಯ್ಡ್ನ ಬ್ಲಾಸ್ಟ್ ಮಾಡಬೇಕು ಅಂತಂದ್ರೆ ಈ ಕ್ಷಿಪಣಿ ಭೂಮಿಯಿಂದ ಹೊರಬಂದ ತಕ್ಷಣ ಗುರುತ್ವಾಕರ್ಷಣೆ ಸಮಸ್ಯೆಗೆ ಒಳಗಾಗಿ ವೇಗ ಕಳೆದುಕೊಳ್ಳುತ್ತೆ. ವೇಗ ಕಮ್ಮಿ ಆದರೆ ಕ್ಷಿಪಣಿಯ ಬ್ಲಾಸ್ಟ್ ಆಗುವ ಎಫೆಕ್ಟ್ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ವಿಜ್ಞಾನಿಗಳು ಏನ್ ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ ಅಂದ್ರೆ, ಭೂಮಿಗೆ ಬರುವ ಕ್ಷುದ್ರಗ್ರಹವನ್ನು ಬೇರೆ ಕಡೆ ಡೈವರ್ಟ್ ಮಾಡಬೇಕು. ಈ ರೀತಿ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದಾರೆ. ಆದರೆ ಇದು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಎಂಬುದು ಗೊತ್ತಿಲ್ಲ. ಇದರ ಬಗ್ಗೆ ಸ್ಟಡಿ ಮಾಡಬೇಕಾಗಿದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಆಸ್ಟ್ರಾಯ್ಡ್ ಕ್ಷುದ್ರಗ್ರಹ ಅಂದರೇನು, ಇದು ಎಲ್ಲಿಂದ ಬರುತ್ತೆ, ಹೇಗೆ ಪರಿಣಾಮಕಾರಿ, ಇದ್ರ ಬಗ್ಗೆನೂ ತಿಳಿದು ಬಿಡೋಣ ಬನ್ನಿ. ಕ್ಷುದ್ರಗ್ರಹ ಹೆಸರಿನಲ್ಲಿ ಗ್ರಹ ಇದೆ, ಆದರೆ ಇದು ಗ್ರಹಗಳ ಪಟ್ಟಿಗೆ ಸೇರಲ್ಲ. ಈ ಕ್ಷುದ್ರಗ್ರಹ ಉಲ್ಕಾಶಿಲೆಗಿಂತ ದೊಡ್ಡದಾಗಿ ಇರುತ್ತೆ. ನೋಡೋದಕ್ಕೆ ಧೂಮಕೇತುವನ್ನು ಹೋಲುತ್ತೆ. ಒಂದು ಕಡೆ ಉಲ್ಕಾಶಿಲೆನೂ ಅಲ್ಲ, ಮತ್ತೊಂದು ಕಡೆ ಧೂಮಕೇತುನೂ ಅಲ್ಲ. ಈ ಕ್ಷುದ್ರಗ್ರಹ ಸೂರ್ಯನನ್ನು ಸುತ್ತುತ್ತೆ, ಗ್ರಹಗಳು ಕೂಡ ಸೂರ್ಯನನ್ನು ಸುತ್ತುತ್ತೆ. ಹಾಗಾಗಿ ಇದನ್ನು ಕೂಡ ಗ್ರಹ ಅಂತ ಕರೀತಾರೆ. ಕ್ಷುದ್ರಗ್ರಹ ಗ್ರಹಗಳಿಗಿಂತ ತುಂಬಾ ಚಿಕ್ಕದು. ಈ ಕ್ಷುದ್ರಗ್ರಹ ಎಲ್ಲಿಂದ ಬರ್ತಾ ಇದೆ ಗೊತ್ತಾ? ಸೌರವ್ಯೂಹದ ರಚನೆಯಿಂದ. ನಮ್ಮ ಸೌರವ್ಯೂಹವು ಸುಮಾರು 4.6 ಶತಕೋಟಿ ವರ್ಷಗಳ ಹಿಂದೆ ಅನಿಲ ಮತ್ತು ಧೂಳಿನ ದೊಡ್ಡ ಮೋಡವು ಕುಸಿದಾಗ ಪ್ರಾರಂಭವಾಯಿತು. ಇದು ಸಂಭವಿಸಿದಾಗ ಹೆಚ್ಚಿನ ವಸ್ತುವು ಮೋಡದ ಮಧ್ಯಭಾಗಕ್ಕೆ ಬಿದ್ದು ಸೂರ್ಯನನ್ನು ರೂಪಿಸಿತು. ಮೋಡದಲ್ಲಿ ಘನೀಕರಿಸುವ ಕೆಲವು ಧೂಳುಗಳು ಗ್ರಹಗಳಾದವು. ಕ್ಷುದ್ರಗ್ರಹ ಪಟ್ಟಿಯಲ್ಲಿರುವ ವಸ್ತುಗಳು ಗ್ರಹಗಳಲ್ಲಿ ಸೇರಿಕೊಳ್ಳುವ ಅವಕಾಶವನ್ನು ಹೊಂದಿರಲಿಲ್ಲ. ಅವುಗಳು ಬಹಳ ಹಿಂದೆಯೇ ಗ್ರಹಗಳು ರೂಪುಗೊಂಡ ಕಾಲದ ಉಳಿದವುಗಳಾಗಿವೆ. ಈ ಸಣ್ಣ ಪುಟ್ಟ ಕ್ಷುದ್ರಗ್ರಹಗಳು ಪ್ರತಿದಿನ ಪ್ರತಿ ಸಲ ಭೂಮಿಗೆ ಬಂದು ಡಿಕ್ಕಿ ಹೊಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತವೆ. ಆದರೆ ಕ್ಷುದ್ರಗ್ರಹದ ವೇಗ ತನ್ನನ್ನೇ ತಾನು ಸುಟ್ಟಿಕೊಳ್ಳುತ್ತೆ. ಭೂಮಿಗೆ ಬರುವ ಮುಂಚೆನೆ ಆಕಾಶದಲ್ಲಿ ಕರಗಿ ಹೋಗುತ್ತೆ. ಈ ರೀತಿ ಆಗೋದು ಸಣ್ಣ ಪುಟ್ಟ ಕ್ಷುದ್ರಗ್ರಹಗಳು ಮಾತ್ರ. ಆದರೆ ದೊಡ್ಡ ಕ್ಷುದ್ರಗ್ರಹಗಳನ್ನು ಯಾರಿಂದನೂ ತಡೆಯೋಕೆ ಸಾಧ್ಯವಾಗೋದಿಲ್ಲ. ಡಿಸೆಂಬರ್ 2032 ಭಾರತ ದೇಶದ ಮುಂಬೈ, ಕೋಲ್ಕತಾ ನಗರದಲ್ಲಿ ಕ್ಷುದ್ರಗ್ರಹ ಬೀಳುತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಅದರಲ್ಲೂ ಮುಂಬೈಗೆ ಹೆಚ್ಚು ಎಫೆಕ್ಟ್ ಆಗುವ ಸಾಧ್ಯತೆ ತುಂಬಾ ಹೆಚ್ಚೆಂದರೆ ಹೆಚ್ಚಾಗೇ ಇದೆ. ಈ ಒಂದು ಘಟನೆ ಏನಾದರೂ ನಡೆದರೆ ಕಲಿಯುಗ ಅಂತ್ಯದ ಮೊದಲ ಹೆಜ್ಜೆ ಶುರುವಾಗಿದೆ ಅಂತಾನೆ ಅರ್ಥ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.